ಗೀತೆ ಹಾಡಿದ್ದಕ್ಕೆ ಡಿಸಿಎಂ ಡಿಕೆಶಿ ಕ್ಷಮೆ ಕೇಳಿದ ವಿಚಾರ. ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಕ್ಷಮೆ ಕೇಳೋದು ದೊಡ್ಡ ಗುಣ. ಡಿಸಿಎಂ ಡಿಕೆ ಶಿವಕುಮಾರ್ ಅವರದ್ದು ದೊಡ್ಡ ಮನಸ್ಸು. ಕೊಪ್ಪಳದ ಹುಲಿಗೆಯಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಹೇಳುವ RSSನವರು ಮಾಡೋದೇ ಬೇರೆ. ನಮಸ್ತೆ ಸದಾ ವತ್ಸಲೆಯಲ್ಲಿ ಇರೋದನ್ನ ಅವರು ಫಾಲೋ ಮಾಡಲ್ಲ. ಡಿಕೆಶಿ ಕೂಡ ಅದೇ ರೀತಿಯ ಟ್ಯೂನ್ನ ಹೇಳಿದ್ದಾರೆ ಅಂತ ತಂಗಡಗಿ ಸಮರ್ಥಿಸಿಕೊಂಡಿದ್ದಾರೆ. ಇವರ ಹೇಳಿಕೆ ಡಿಕೆಶಿ ಅವರ ಪರವಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.
ಸ್ವಾಗತ ಮಾಡಿಲ್ಲ.
ನಾನು ಎಬಿಪಿ.
ನಾನು ಹೇಳಿದ್ದು ಏನು ಗೊತ್ತಾ, ಸ್ವಾಗತಕ್ಕಿಂತ ಆ ಒಂದು ನಮ್ಮ ಏನು ಸದಾ ವತ್ಸಲೆ ಅಂತಂದು ಏನು ಹೇಳ್ತಾರಲ್ಲ, ಅದ್ರಾಗ ಇದ್ದ ಅದನ್ನ ಇದ್ದಿದ್ದು ಹೇಳೋದ ಬೇರೆ, ಬಿಜೆಪಿಯವರು ಮಾಡೋದ ಬೇರೆ ಅಂತ ಹೇಳಿದ್ದೆ ನಾನು ನಿನ್ನೆ. ನಾನು ಮಾತಾಡಿದ್ದ ತೆಗೆದು ನೋಡ್ರಿ.
ನೀವು
ಅವರು ಕೇಳೋದೊಂದು ಮಾಡೋದೊಂದು.
ಕೇಳೋದೊಂದು ಮಾಡೋದು.
ಆ ನಮಸ್ತೆ ವತ್ಸಲದೊಳಗೆ ಏನೇನೈತೆ ಅದನ್ನೇನಾರ ಮಾಡ್ತಾರ ಬಿಜೆಪಿಯವರು? ಅದನ್ನೇನು ಮಾಡಂಗಿಲ್ಲ, ಅದನ್ನ ವಿರುದ್ಧವಾಗೇ ಮಾಡ್ತಿರ್ತಾರ ಅಂತ ಹೇಳಿದೆ ನಾನು.
ನೀವು ಎಬಿಪಿ ಇದಾಗ
ಅದಕ್ಕೆ ಆ ರೀತಿ ಟೂನ್ನೊಳಗೆ dk Shivakumar ಹೇಳಿದ್ರು. ಬಟ್ ಅವ್ರು ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಏನಂತಂದ್ರ ಅಂದ್ರೆ, ಅಕಸ್ಮಾತ್ ನಾನು ಇದು ಹೇಳಿದ್ದರಿಂದ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ಏನಾದ್ರೂ ಒಂದು ಸಣ್ಣ ಪುಟ್ಟ ತಪ್ಪಾದ ಕ್ಷಮೆ ಕೇಳೋದು ಬಹಳ ದೊಡ್ಡ ದೊಡ್ಡ ಗುಣ.
ಅಲ್ಲ, ಬಿಜೆಪಿ ಇನ್ನೊಂದು
ಅವರು ದೊಡ್ಡ ದೊಡ್ಡ ಮನಸ್ಸಲ್ಲ. ಬಿಜೆಪಿಯವರು ಕನಸು ಕಾಣಕತ್ತಾರ, ಹಗಲು ಕನಸು ಕಾಣಕತ್ತಾರ. ಅವ್ರು ಏನೇನೋ ಕಲ್ಪನೆಗಳನ್ನ ಇಟ್ಕೊಂಡನ ಏನೇನೋ ತಿಳ್ಕೊಂತಾರ, ತಿಳ್ಕೊಂಡ್ ಮಾತಾಡ್ತಾರ. ಕಲ್ಪನೆಗೆ ಕೆಲ್ಸಕ್ಕೂ ಬಹಳ ವ್ಯತ್ಯಾಸ ಇದೆ.
ಕ್ರಾಂತಿ.
ಯಾರು ನಾನು ಸ್ವಾಗತ ಮಾಡಿಲ್ಲ.
ನಾನು ಎಬಿಪಿ.
ನಾನು ಹೇಳಿದ್ದು ಏನು ಗೊತ್ತಾ, ಸ್ವಾಗತಕ್ಕಿಂತ ಆ ಒಂದು ನಮ್ಮ ಏನು.